ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರತಿದಿನ ಏಳು ಸಾವಿರ ಹೆಜ್ಜೆ ನಡೆಯೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ವಾಕಿಂಗ್ ಮಾಡುವುದು ಎಲ್ಲ ರೀತಿಯಲ್ಲೂ ನಮ್ಮ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಅದರಲ್ಲೂ ಪ್ರತಿದಿನ ನೀವು ಏಳು ಸಾವಿರ ಹೆಜ್ಜೆ ವಾಕ್ ಮಾಡಿದರೆ ಮಧುಮೇಹ, ಮರೆಗುಳಿತನ, ಖಿನ್ನತೆ ಮುಂತಾದ ಗಂಭೀರ ಆರೋಗ್ಯದ ಅಪಾಯವನ್ನು ಕಡಿಮೆ ಮಾಡಬಹುದು ಎನ್ನುತ್ತಿದೆ the Lancet public health ಜರ್ನಲ್ನಲ್ಲಿ ಪ್ರಕಟವಾದ ಹೊಸ ಅಧ್ಯಯನ. ಏಳು ಸಾವಿರ ಹೆಜ್ಜೆಗಳು ನಡೆಯುವುದರಿಂದ ಈ ಎಲ್ಲ ಕಾಯಿಲೆಗಳಿಂದ ಪರಿಹಾರ ಸಿಗುತ್ತದೆ. ದಿನಕ್ಕೆ ಏಳು ಸಾವಿರ ಹೆಜ್ಜೆಗಳು ನಡೆಯುವುದರಿಂದ ಹೃದ್ರೋಗದ ಅಪಾಯವು ಶೇಕಡ ಇಪ್ಪತ್ತೈದರಷ್ಟು ಕಡಿಮೆಯಾಗುತ್ತದೆ. ಕ್ಯಾನ್ಸರ್ ಶೇಕಡ ಆರರಷ್ಟು, ಟೈಪ್ ಟು ಮಧುಮೇಹವು ಶೇಕಡ ಹದಿನಾಲ್ಕರಷ್ಟು, ಮರೆಗುಳಿತನ ಶೇಕಡ ಮೂವತ್ತೆಂಟರಷ್ಟು, ಖಿನ್ನತೆ ಶೇಕಡ ಇಪ್ಪತ್ತೆರಡರಷ್ಟು ಕಡಿಮೆಯಾಗುತ್ತವೆ ಎಂದು ಅಧ್ಯಯನವು ಕಂಡುಹಿಡಿದಿದೆ. ಅಲ್ಲದೆ ಈ ಕಾಯಿಲೆಗಳಿಂದಾಗಿ ಸಾವಿನ ಅಪಾಯವನ್ನು ಸುಮಾರು ಶೇಕಡ ಐವತ್ತರಷ್ಟು ಕಡಿಮೆ ಮಾಡಬಹುದು. ಹತ್ತು ಸಾವಿರ ಹೆಜ್ಜೆ ವಾಕ್ ಉತ್ತಮ. ಪ್ರತಿದಿನ ಹತ್ತು ಸಾವಿರ ಹೆಜ್ಜೆ ವಾಕ್ ಮಾಡುವುದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಿಮಗೆ ಹತ್ತು ಸಾವಿರ ಹೆಜ್ಜೆ ಸಾಧ್ಯವಾಗದಿದ್ದರೆ ಏಳು ಸಾವಿರ ಹೆಜ್ಜೆಗಳ ಗುರಿ ಹೆಚ್ಚು ಪ್ರಾಯೋಗಿಕವಾಗಿರುತ್ತದೆ ಎಂದು ಅಧ್ಯಯನವು ಹೇಳುತ್ತದೆ. ದಿನಕ್ಕೆ ಕೇವಲ ನಾಲ್ಕು ಸಾವಿರ ಹೆಜ್ಜೆಗಳು ನಡೆಯುವುದು ಎರಡು ಸಾವಿರ ಹೆಜ್ಜೆಗಳಿಗಿಂತ ಉತ್ತಮ ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುತ್ತದೆ ಎಂದು ಅಧ್ಯಯನವು ಕಂಡುಹಿಡಿದಿದೆ. ಹೃದ್ರೋಗಿಗಳಿಗೆ ಒಳ್ಳೆಯದು. ಹೃದಯದ ಕಾಯಿಲೆಯಂತಹ ಕೆಲವು ಸಂದರ್ಭಗಳಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಹೆಜ್ಜೆಗಳು ನಡೆಯುವುದು ಪ್ರಯೋಜನಕಾರಿಯಾಗಿದೆ. ದೈನಂದಿನ ಹೆಜ್ಜೆಗಳನ್ನು ಎಣಿಸುವುದು ದೈಹಿಕ ಚಟುವಟಿಕೆಯನ್ನು ಅಳೆಯಲು ಸರಳ ಮಾರ್ಗವಾಗಿದೆ ಎಂದು ಈ ಅಧ್ಯಯನವು ಸೂಚಿಸುತ್ತದೆ. ಈ ಸಂಶೋಧನೆಗಳು ಭವಿಷ್ಯದಲ್ಲಿ ಸಾರ್ವಜನಿಕ ಆರೋಗ್ಯ ಮಾರ್ಗಸೂಚಿಗಳನ್ನು ರೂಪಿಸಬಹುದು ಎಂದು ಸಂಶೋಧಕರು ನಂಬುತ್ತಾರೆ. ಇದು ಜನರನ್ನು ನಡೆಯಲು ಪ್ರೇರೇಪಿಸುವ ಸುಲಭ ಮತ್ತು ಪ್ರಾಯೋಗಿಕ ಪರಿಹಾರವಾಗಿದೆ. ಹೆಜ್ಜೆಗಳು ವ್ಯಕ್ತಿಗಳಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಹತ್ತು ಸಾವಿರ ಹೆಜ್ಜೆಗಳೆಂದರೆ ಸುಮಾರು ಐದು ಮೈಲಿ ಅಥವಾ ಎಂಟು ಕಿಲೋಮೀಟರ್. ನಿಖರವಾದ ದೂರವು ಎಲ್ಲರಿಗೂ ವಿಭಿನ್ನವಾಗಿರುತ್ತದೆ. ಎತ್ತರ, ಲಿಂಗ ಮತ್ತು ನಡಿಗೆಯ ವೇಗವನ್ನು ಅವಲಂಬಿಸಿ ಹೆಜ್ಜೆಯ ಉದ್ದಕ್ಕೆ ಅನುಗುಣವಾಗಿ ಬದಲಾಗುತ್ತದೆ. ವೇಗವಾಗಿ ನಡೆಯುವವರು ಹೆಚ್ಚು ಉದ್ದವಾದ ಹೆಜ್ಜೆಗಳನ್ನು ಇಡುತ್ತಾರೆ. ಹಾಗಾಗಿ ಪ್ರತಿದಿನ ನಡೆದು ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ತಿಳಿದಿದ್ದೇನೆ. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.